ಇತ್ತೀಚೆಗೆ ಸಂಭವಿಸಿದ ನಾವಗೆ ಕಾರ್ಖಾನೆಯ ಬೆಂಕಿ ಅವಘಡದಲ್ಲಿ ಮೃತಪಟ್ಟ ಮಾರ್ಕಂಡೇಯ ನಗರದ ಯುವಕ ಯಲ್ಲಪ್ಪ ಗುಂಡ್ಯಾಗೋಳ ಕುಟುಂಬಸ್ಥರಿಗೆ ಇಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳಕರ್ ಸಾಂತ್ವನ ಹೇಳಿದರು. ಮೃತ ಯುವಕನ ಮನೆಗೆ ಭೇಟಿ ನೀಡಿದ ಸಚಿವರು ತಂದೆ ತಾಯಿಯನ್ನು ಸಂತೈಸಿ ಧೈರ್ಯ ತುಂಬಿದರು. ಇಂಥ ಘಟನೆ ನಡೆದಿರುವುದು ದುರದೃಷ್ಟಕರ, ಈ ಘಟನೆ ನಡೆಯಬಾರದಿತ್ತು. ಮೃತ ಯಲ್ಲಪ್ಪ ಕ್ರಿಯಾಶೀಲ ವ್ಯಕ್ತಿಯಾಗಿದ್ದ ಯುವಕನ ಕುಟುಂಬದೊಂದಿಗೆ ನಮ್ಮ ಕುಟುಂಬ ಸದಾ ಜೊತೆಗಿರುತ್ತದೆ ಎಂದು ಸಚಿವರು ಹೇಳಿದರು. ನೀವು ಯಾವುದೇ ಕಾರಣದಿಂದ ಧೈರ್ಯ ಕಳೆದುಕೊಳ್ಳಬಾರದು. ಹೆಣ್ಣು ಮಕ್ಕಳಿಗೆ ಉತ್ತಮ ಭವಿಷ್ಯ ನೀಡಿ, ಅವರನ್ನು ಚೆನ್ನಾಗಿ ಬೆಳೆಸಿ ಎಂದು ಸಚಿವರು ತಂದೆ ತಾಯಿಯರಲ್ಲಿ ವಿನಂತಿಸಿದರು. ಈ ವೇಳೆ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು ಸೇರಿದಂತೆ ಹಲವು ಮಂದಿ ಉಪಸ್ಥಿತರಿದ್ದರು.
ಸಲುವಾಗಿ ತಿನ್ನು.
ಹ್ಮ್ ತಿನ್ಬೇಕು ನೋಡಿ ಅವ್ರಿಗೆ.
ತಿನ್ಬೇಕ ಚಗೋ. ಅವ್ರ ಮರ್ಯಾದೆ ಕೂಡ. ಅವ್ರು ಯಾರು ಅಂದಿರ್ಕದನ್ನ ವಿಚಾರ ಮಾಡ.
ಬ್ಯಾರೆ ಬ್ಯಾರೆ ಬರಲ್ಲ, ನನ್ನ ಸಲುವಾಗಿ
ಅವ್ರೇನು ಇವ್ರ ನೋಡು.
ಹಾ, ಒಂದ್ ಎರಡು ಹೋಳು ತಿನ್ನು.
ನನ್ನ ಸಲುವಾಗಿ ನೀ ತಿನ್ನಬೇಕ. ನೀನೇ ತಗೋ, ಯಾವ್ದು ಬೇಕು ತಗೋ.
ಒಂದ್ ಎರಡು ಹೋಳು.
ಯಾವ ನನ್ನ ಸಲುವಾಗಿ ನನ್ನ ಸಲುವಾಗಿ ನನಗ್ ಕಿಮ್ಮತ್ತರ ದಯಮಾಡಿ
ಹಾ, ತಿನ್ನು. ತಿನ್ನದ ನೀನ್ ಮೊದಲು ತಿನ್ನೀಗ. ತಿನ್ನದನ್ನೆಲ್ಲ.
ಬದುಕ್ಬೇಕು. ಜೀವನ ಅಂದ್ರ ಕಷ್ಟ ಸುಖ ಎಲ್ಲಾರ್ಗು
ತಿನ್, ತಿನ್ನದನ್ನೆಲ್ಲ. ತಿನ್ನೀಗ ಅದನ್ನೆಲ್ಲ.
ಉಂಗುಳ್ ಬೇಡ.
ಕಷ್ಟ ಸುಖ.
ತಿನ್ನ.
ನನ್ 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 ಸಲುವಾಗಿ
ಒಂದ್ ಹೋಳು ತಿನ್ನದ.
ತಿನ್ಲಾಕ ಬರ್ದಿಲ್ಲ.
ಒಂದ್ ಹೋಳು ತಿನ್ನು. ಹಾ, ಸಕಾಸ ತಿನ್ನಿ.
ಅವಕಾಶ. ಏ, ಜ್ಯೂಸ್ ಮಾಡಿಕೊಡ್ರು ಯಾರು.
ಜ್ಯೂಸ್ ತರ್ಸಕ್ ಒಂದು ಜ್ಯೂಸ್ ತರ್ಸಕ್ ಒಂದು.
ಅದಕ್ಕೆ ಕರೆಂಟ್ ಹೋಗ್ಯದ. ಹಾ.
ಹ ದೇವ್ರ ಎಲ್ಲಾರ್ನು ಹಂಗ್ ತಗೊಂಡ್ ಹೋಗ್ತಾನ.
ಯವ್ವ.
ಈಗ ಕೇಳಿಲ್ಲ ಯಾಕೆ? ನನ್ನೂ ಬಿಡುದಿಲ್ಲ, ನಿನ್ನೂ ಬಿಡುದಿಲ್ಲ. ಒಬ್ರು ಮುಂದ್ ಹೋಗ್ತಾರ, ಒಬ್ರು ಹಿಂದ್.
ಯವ್ವ, ನಾನು ತಗೊಂಡ್ ಹೋಗಿರ್ಕ ನನ್ನ ಮಗ ಇದ್ದಿರ್ತಾನ.
ಈಗ ಏನ್ ಮಾಡೋದವ? ಅಟ್ಟ ಚಂದ ಹುಡುಗ, ಅಟ್ಟ ಚಲೋ ಶಾಣೆ ಹುಡುಗ, ಅವನ ಹಣೆ ಬರ ಅಟ್ಟ ಬರ್ದಿತ್ತ.
ಅಯ್ಯೋ ಯವ್ವ.
ಚಲೋ ಇದ್ದವ್ರನ್ನ ಲಘು ಐತನ್ ದೇವ್ರ.
ಯವ್ವ, ಲಕ್ಷ್ಮಿ ಅಕ್ಕ ಹೊಳ್ಳಿ ಬರ್ದಿಲ್ಲ ಯವ್ವ. ನಿನ್ ತಕ್ಕಿ ಬರ್ದು ಕೊಡ್ ತಕೊಂಡೆವ ಅಂದಳ. ಆ ಹುಡುಗ ಸತ್ತಾಗ ತಕ್ಕಿ ಬರ್ದು ಕೊಡ್ ತಕೊಂಡಿದ್ದೆ. ಅದನ್ನ ಹೇಳಿದೆ. ಏನು ಎಲ್ಲ ಹೇಳಿ ಎಲ್ಲ ತಲೆಯಾಗ ತುಂಬಿದ ಯವ್ವ. ಲಕ್ಷ್ಮಿ ಅಕ್ಕ ಆರ್ಸಿ ಬಂದವ ಅಮ್ಮ ಊರಿಗೆ ಬರ್ದಿರ್ಲಿಲ್ಲ ಯವ್ವ ಅಂದ. ಬರ್ತಾಳ ಗಪ್ಪರ ಅಂದೆ ಯವ್ವ. ಯವ್ವ, ಊರ್ ಹೆಣ್ಮಕ್ಳದಾಗ ಬರ್ತಾಳ ಅಂದೆ. ನನ್ನ ಮಗಗ ನನ್ನ ಮಗ ದೊಡ್ಡ ಅಷ್ಟಪಟ್ಟ ಯವ್ವ. ಲಕ್ಷ್ಮಿ ಅಕ್ಕ ಗೆದ್ದು ಬರ್ತಾಳ, ಇದು ಸಲ ಗೆದ್ದು ಬರ್ತಾಳ ಅಂದ.
ಹ್ಮ್ ಅವನ ಬಂದಾಗೆಲ್ಲ ಬರ್ತಿದ್ದ.
ನನ್ನ ಮಗನ
ಬರ್ತಿದ್ರಿ ಅಕ್ಕ, ಬರ್ತಿದ್ರು.
ಹ್ಮ್, ಬರ್ತದ ಬರ್ತದ.
ಇವರೆಲ್ಲ ನಿರಂತರ ಅಕ್ಕ ಅಲ್ಲಿ ಗುಡಿಗೆ ನೀವು ಬರಾತ್ರಿ ಅಂದ್ರೆ ಪೂರಾ ಹುಡುಗರೆಲ್ಲ ಒಂದ್ ಇದಾಗ.
ಯವ್ವ, ನನ್ನ ಮಗ ನೀ ಬರಾತೀನಿ ಅಂದ್ರ ನನ್ನ ಮಗ, ನಾನ, ನನ್ನ ಗಂಡ ಎಲ್ಲ ನನ್ನ ಮಕ್ಕಳನ್ನೆಲ್ಲ ಕರ್ಕೊಂಡ್ ಲಗ್ಮನ್ ಗುಡಿಗೆ ಎಲ್ಲಿ ಬರ್ತೆ ಅಲ್ಲಿ ಹೋಯ್ನಿ.
ಇವ್ರ ಫ್ಯಾಮಿಲಿ ಎಲ್ಲ ಇರಾರ್ನಾರ.